ಸಮುದ್ರದ ಅಲೆ ಉಪೇಂದ್ರನ ಕಲೆ, ತಿಳಿದವನಿಗೆ ಬೆಲೆ. ಒಂದು ಸಿನಿಮಾನ ಮಾಡಿ ಸಿನಿಮಾ ಶುರು ಮಾಡೋಕ್ಕೂ ಮುಂಚೆನೇ ಎದ್ದೋಗಿ ಅಂತ ಹೇಳೋಕ್ಕಾಗೋದು ಉಪೇಂದ್ರಂಗೆ ಮಾತ್ರ. ಇದು UI real cinema ಅಲ್ಲದೆ ಇದ್ರೂ ನೀವು ರಿಯಲ್ UI cinema ನೋಡಬೇಕು ಅಂತಂದರೆ ಫಸ್ಟು ರಿಯಾಲಿಟಿನ ಅರ್ಥ ಮಾಡ್ಕೋಬೇಕು.
ಬ್ರೋ, ಸಕ್ಕತ್ತಾಗಿದೆ ಬ್ರೋ, ನೆಕ್ಸ್ಟ್ ಲೆವೆಲ್ ಫಿಲಮು. ಈ ಫಿಲಮ್ ನಿಮ್ಗೆ ಅರ್ಥ ಆಗೋದೇನು ಅಂದ್ರೆ,
ಕೆಲವೊಂದು ಸಿನಿಮಾಗಳನ್ನ ನೋಡಿ ಬಂದ ಮೇಲೆ ಅರ್ಥ ಆಗಲಿಲ್ಲ ಅಂತ ಹೇಳ್ತಾರೆ. ಬಟ್ ಆದರೆ ಈ ಸಿನಿಮಾ ಅರ್ಥ ಆಗಲ್ಲ ಅಂದ್ರೂ ಉಪ್ಪಿ ಸಿನಿಮಾನ ಮಾತ್ರ ನೋಡ್ತಾರೆ.
ಅದೇ ಕಾರಣಕ್ಕೂ ಅರ್ಥ ಆಗಲ್ಲ.
ಸಿಂಪಲ್ ಆಗಿ ಹೇಳಬೇಕು ಅಂತಂದರೆ ಸಿನಿಮಾನ ಅರ್ಥ ಆಗಂಗೆ ತೋರಿಸಿದ್ದಾರೆ, ಆದರೆ ಎಲ್ಲರಿಗೂ ಅರ್ಥ ಆಗಲ್ಲ, ಅರ್ಥ ಆಗೋರ್ಗೆ ಅರ್ಥ ಆಗುತ್ತೆ. ಇನ್ನು ನೀವು ಈ ರಿವ್ಯೂಲಿ ನಿಮ್ಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡ್ರೆ ಫಿಲಮ್ ನೋಡಿದ್ರೆ ಅರ್ಥ ಆಗದಿರೋದು ಈ ರಿವ್ಯೂಲು ಕೂಡ ಅರ್ಥ ಆಗಲ್ಲ. ಸೊ ಈ review ದಡ್ರಿಗೇನೆ.
ನೀವು movie ನೋಡೋಕೆ ಹೋದಾಗ movie ಒಳಗಡೆ movie ತೋರಿಸಿದ್ದಾರೆ, ಆದರೆ ಮೂವಿಲಿ ತೋರಿಸಿರೋದೆ ನಿಮ್ಮನ್ನ. ಜನಕ್ಕೆ ಒಬ್ಬ ವ್ಯಕ್ತಿ ಏನನ್ನ ಮಾಡಬೇಡಿ ಅಂತ ಹೇಳ್ತಾರೋ ಅದನ್ನೇ ಜನ ಮಾಡ್ತಾರೆ ಅನ್ನೋದನ್ನ ಈ ಮೂವಿಲಿ ಚೆನ್ನಾಗಿ ತೋರಿಸಿದ್ದಾರೆ.
ನಿಮಗೆ ಈ movie romantic genre, action genre, drama genre ಅಂತ ಕನ್ಫ್ಯೂಸ್ ಆಗಿದ್ರೆ
ಸಿಂಪಲ್ ಆಗಿ ಹೇಳ್ಬೇಕು ಅಂತಂದರೆ ಉಪ್ಪಿಸ್ ಜಾನರ್. ಕೆಲವು ಡೈರೆಕ್ಟರ್ಸು ತಲೆಗೆ ಹುಳ ಬಿಟ್ಟರೆ ಉಪೇಂದ್ರ ಅವರು ಹೆಬ್ಬಾವನೆ ಬಿಟ್ಟಿದ್ದಾರೆ.
ನಿಮಗೆ ಈ ಸಿನಿಮಾ ಅರ್ಥ ಆಗಿಲ್ಲ ಅಂತ ಹೇಳ್ಬೇಡಿ, ನೀವು ಫೋಕಸ್ ಕೊಟ್ಟು ಸಿನಿಮಾ ನೋಡೋಕ್ಕಾಗಿಲ್ಲ ಅಂತ ಹೇಳಿ.
ಅರ್ಥ ಆಗೋರ್ಗೆ ಖಂಡಿತವಾಗ್ಲೂ ಅರ್ಥ ಆಗುತ್ತೆ. movie ನೋಡಿ ಹೊರಗಡೆ ಬಂದಮೇಲೆ ಯಾರ್ಯಾರಿಗೆ ಪಾರ್ಟ್ 2 UI ಇದೆ ಅಂತ ಗೊತ್ತಾಗುತ್ತೋ ಅವ್ರಿಗೆಲ್ಲ ಮೂವಿನ ಫೋಕಸ್ಡ್ ಆಗಿ ನೋಡಿದ್ದಾರೆ ಅಂತ ಅರ್ಥ.
ಆ್ಯಕ್ಚುಲಿ ಇದು ರಿಯಲ್ UI ಸಿನಿಮಾನೇ ಅಲ್ಲ. ಅರ್ಥ ಆಗದಿರೋರ್ಗೆ ಸಿಂಪಲಾಗಿ ಡಿಕೋಡ್ ಮಾಡ್ತೀನಿ. ಸಿನಿಮಾ ಶುರು ಆಗೋದೇ ಒಂದು ಇಂಟ್ರೋ. ಆ ಇಂಟ್ರೋಲಿ ಈ UI ಸಿನಿಮಾನ ನೋಡಿಕೊಂಡು ಹೊರಗಡೆ ಬಂದವ್ರಿಗೆ ಯಾವ ಥರ ರಿಯಾಕ್ಷನ್ ಆಗುತ್ತೆ ಅನ್ನೋದನ್ನ ಚೆನ್ನಾಗಿ ತೋರಿಸಿದ್ದಾರೆ. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ರೀಲಲ್ಲಿ ರಿಯಲ್ ತೋರಿಸ್ತೀನಿ ಅಂತ ಅಂದ್ಬಿಟ್ಟು ಉಪೇಂದ್ರ ಅವರು ರಿಯಲ್ UI ಸಿನಿಮಾನೇ ತೋರಿಸಿಲ್ಲ. ನೀವು ಫಸ್ಟು ಸಿನಿಮಾದಲ್ಲಿ ನೋಡಿದಾಗ ಒಬ್ಬ ಟಾಪ್ ಇಂಡಿಯನ್ ರಿವ್ಯೂವರ್ ಸಿನಿಮಾ ಅರ್ಥ ಆಗಿಲ್ಲ ಅಂತ ಅಂದ್ಬಿಟ್ಟು the director Upendra ಅವ್ರನ್ನ ಹುಡುಕೋ ಹೋಗ್ತಾರೆ. ಹುಡುಕೋ ಹೋದಾಗ ಅಲ್ಲಿ ಅವ್ರು ಬರೆದಂಥ ಸ್ಕ್ರಿಪ್ಟ್ ಸಿಗುತ್ತೆ. ಆ ಸ್ಕ್ರಿಪ್ಟ್ನ ಏನು ಅವ್ರು ನರೇಟ್ ಮಾಡ್ತಾ ಹೋಗ್ತಾರೆ ಅಂದರೆ ಏನು ಅವ್ರು ಓದ್ತಾ ಹೋಗ್ತಾರೆ, ಅದನ್ನೇ ನೀವು ಒಂದು ಇಮ್ಯಾಜಿನೇಷನ್ UI ಸಿನಿಮಾನ ನೋಡ್ತೀರಾ. ಆ ಒಂದು UI ಸಿನಿಮಾದಲ್ಲಿ ನಮ್ಮ ದೇಶದ ರಿಯಾಲಿಟಿನ ಇಂಡೈರೆಕ್ಟಾಗಿ ಕೆಲವೊಂದು ಡೈರೆಕ್ಟಾಗಿ ತೋರಿಸಿದ್ದಾರೆ. ಅದರಲ್ಲಿ ಕೆಲವೊಂದು ಡೈರೆಕ್ಟಾಗಿ ಹೇಳಿರುವಂಥ ಡೈಲಾಗ್ಸು ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಈ ಸಿನಿಮಾದಲ್ಲಿ ಇಂಡೈರೆಕ್ಟಾಗಿ ಏನು ಹೇಳೋಕೆ ಹೊರಟಿದ್ದಾರೆ ಅದು ನಿಮ್ಗೆ ಅರ್ಥ ಆಗಬೇಕು ಅಂತಂದರೆ ಪ್ರತಿಯೊಂದು ಡೀಟೇಲಿಂಗ್ನ ನೀವು ಅಬ್ಸರ್ವ್ ಮಾಡಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಸೀನ್ ಇದೆ, ನಿಮಗೆ ಗೊತ್ತು, ಟ್ರೈಲರಲ್ಲಿ ಶೂಟ್ ಮಾಡ್ಬೇಕಾದ್ರೆ ಕುಂಡಿಗೆ ಶೂಟ್ ಮಾಡೋದು. ಸೊ ಅಲ್ಲಿ ಚಡ್ಡಿಗೆ ಏನು ಶೂಟ್ ಮಾಡ್ತಾರೆ, ಪ್ರತಿಯೊಂದು ಚಡ್ಡಿ ಬಣ್ಣನ ನೀವು ನೋಡಬೇಕು. ಏನಕ್ಕೆ ಅಂತಂದರೆ ಅರ್ಥ ಆಗುತ್ತೆ. ಇದು ರಿಯಲ್ UI cinema ಅಲ್ಲ ಅಂತಂದರೆ ರಿಯಲ್ ಯಾವುದು ಅಂತ ನೀವು ಕೇಳಿದ್ರೆ ಸಿಂಪಲಾಗಿ ಹೇಳಬೇಕು ಅಂತಂದರೆ ಕ್ಲೈಮ್ಯಾಕ್ಸು ಯಾರಿಗೂ ಅರ್ಥ ಆಗಿರಲ್ಲ. ಅರ್ಥ ಆಗಬೇಕು ಅಂತಂದರೆ ಕ್ಲೈಮ್ಯಾಕ್ಸಲ್ಲಿ ನಡೆಯೋ ಒಂದು ಇಮ್ಯಾಜಿನೇಷನಲ್ ಉಪೇಂದ್ರ ಕ್ಯಾರೆಕ್ಟರ್ ಮತ್ತು ಡೈರೆಕ್ಟರ್ ಆಗಿ ತೋರಿಸಿರುವಂಥ ಸ್ಕ್ರೀನ್ ಪ್ಲೇ. ಆ ಒಂದು ಸೀನಲ್ಲಿ ಇಬ್ಬರು ಒಂದು ಕಾನ್ಸರ್ವೇಷನ್ ಮಧ್ಯದಲ್ಲಿ ಒಂದು ಡೈಲಾಗ್ ಬರುತ್ತೆ. 2.5 ಗಂಟೆ ಟೈಮಲ್ಲಿ ನೀನು ಹೇಳಿದ್ದ ಒಂದು ರಿಯಾಲಿಟಿನ ನಾನು ಸಿನಿಮಾದಲ್ಲಿ ತೋರಿಸ್ತೀನಿ, ಜನರಿಗೆ ಅರ್ಥ ಮಾಡಿಸ್ತೀನಿ ಅಂತ. ಸೊ ರಿವ್ಯೂವರ್ಗೆ movie ಅರ್ಥ ಆಗದಿದ್ದಾಗ ಆ ಸ್ಕ್ರಿಪ್ಟ್ ನೋಡಿದಾಗ ಅವ್ನಿಗೆ ಅನ್ಸಿದ್ದು ಸಿಂಪಲ್ಲು, ಈ ಅವ್ನು ನೋಡಿದ ಸಿನಿಮಾನು ಆ ಸ್ಕ್ರಿಪ್ಟಲ್ಲಿ ಇದ್ದಿದ್ದ ಸಿನಿಮಾನು ಎರಡೂ ಸೇಮ್ ಅಲ್ಲ ಅಂತ. ಬಟ್ ಆದರೆ ಅದಾದಮೇಲೆ ಉಪೇಂದ್ರ ಅವರ ಒಂದು ಡೈಲಾಗಲ್ಲಿ ನಮ್ಗೆ ಗೊತ್ತಾಗುತ್ತೆ, 2.5 ಗಂಟೆ ಟೈಮಲ್ಲಿ ನಾನು ಜನರಿಗೆ ತೋರಿಸ್ಬೇಕಾದಂಥ ರಿಯಾಲಿಟಿನ ತೋರಿಸ್ತೀನಿ, ಅರ್ಥ ಮಾಡಿಸ್ತೀನಿ ಅಂತ. ನೀವು ಪಾರ್ಟ್ 2 ಬರುತ್ತೆ ಅನ್ನೋ ಕನ್ಫ್ಯೂಷನ್ಸಲ್ಲಿದ್ದರೆ ಖಂಡಿತವಾಗ್ಲೂ ಬರುತ್ತೆ. ಬಟ್ ಆದರೆ ಅಲ್ಲಿ ರಿವ್ಯೂವರ್ ನೋಡಿದಂಥ ಸ್ಕ್ರಿಪ್ಟ್ನ ನಮಗೆ ತೋರಿಸಿದಂಥ ಮೂವಿಲಿ ತುಂಬ ರಿಯಾಲಿಟಿನ ತೋರಿಸ್ತಾರೆ. ಅದರಲ್ಲೂ ಕೂಡ ಉಪೇಂದ್ರ ಅವರು ಹೇಳಿದ್ದಾರೆ, ಈ ಸಿನಿಮಾ ಎಲ್ಲರಿಗೂ ಇಷ್ಟ ಆಗಲ್ಲ, ಕಮರ್ಷಿಯಲ್ ಸಿನಿಮಾಗಳು ಮಾತ್ರ ಇಷ್ಟ ಆಗೋದು ಅಂತ. ಏನಕ್ಕೆ ಅಂತಂದರೆ ಜನರಿಗೆ ರಿಯಾಲಿಟಿಗಿಂತ ರೀಲೇ ಇಷ್ಟ ಆಗೋದು ಅಂತ. ಒಬ್ಬ ವ್ಯಕ್ತಿನ ಕತ್ಲಿಂದ ಬೆಳಕಿಗೆ ತರೋಕ್ಕೆ ಯಾರಿಂದಲೂ ಸಾಧ್ಯ ಆಗಲ್ಲ, ಅವನಿಂದ ಮಾತ್ರ. ಏನಕ್ಕಂದ್ರೆ ಅವನ ಮನ್ಸು ಪಟ್ಟರೆ ರಿಯಾಲಿಟಿನ ಅರ್ಥ ಮಾಡಿಕೊಂಡು ಒಂದು ರ್ಯಾಟ್ ರೇಸ್ ಅಂತ ಏನು ಹೇಳ್ತೀವಿ, ಜೊತೆಗೆ ಈ ಮ್ಯಾಟ್ರಿಕ್ಸ್ ಅಂತ ಏನು ಹೇಳ್ತೀವಿ, ಅದರಿಂದ ಹೊರಗಡೆ ಬರಬೇಕಂದ್ರೆ ಅವರಿಂದ ಅವ್ರಿಗೆ ಸಾಧ್ಯ. ಸೊ ಉಪೇಂದ್ರ ಡೈರೆಕ್ಷನ್ ಮಾಡೋ ಸಿನಿಮಾಗಳು ವರ್ಲ್ಡ್ ಟಾಪೆಸ್ಟ್ ರಿವ್ಯೂವರ್ಸ್ಗೆ ಯಾವ ಥರ ಇಂಪ್ಯಾಕ್ಟ್ ಆಗುತ್ತೆ, ಅವ್ರು ಎಷ್ಟು ತಲೆ ಕೆಡ್ಸ್ಕೊತಾರೆ review ಮಾಡೋದಕ್ಕೆ ಅನ್ನೋದು ಉಪೇಂದ್ರ ಅವ್ರಿಗೆ ಗೊತ್ತು. ಈಗ ಸದ್ಯಕ್ಕೆ ನನ್ನ ಪರಿಸ್ಥಿತಿನೂ ಹಂಗೆ ಆಗಿದೆ. ನನಗೆ ಒಂಥರ ಆದರೆ ಸಿನಿಮಾ ಅರ್ಥ ಆಗಿದೆ, ನಾವು ಫೋಕಸ್ಡಾಗಿ ಸಿನಿಮಾ ನೋಡಿದ್ದೀವಿ, ಸಿನಿಮಾ ಅರ್ಥ ಆಗಿದೆ. ಬಟ್ ಅದನ್ನು ಯಾವ ಥರ ನಿಮಗೆ ರಿವ್ಯೂಲ್ ಕನ್ವೆ ಮಾಡೋದೇ ನನಗೆ ತಲೆ ಕೆಡ್ತಿರೋದು. ಅಂದರೆ ಅರ್ಥ ಆಗಿರೋದನ್ನ ನಿಮಗೆ ಅಷ್ಟು ಈಸಿಯಾಗಿ ಕನ್ವೆ ಮಾಡೋಕ್ಕಾಗಲ್ಲ. ನಿಮಗೆ ಸಿನಿಮಾ ನೋಡಿದಾಗಲೇ ಅದರ ಅರ್ಥ ಕಂಪ್ಲೀಟಾಗಿ ಸಿಗುತ್ತೆ.
ಉಪ್ಪಿ ಡೈರೆಕ್ಷನ್ ಹೆಂಗೆ ಅಂದರೆ ಜನಗಳಿಗೆ ಅರ್ಥ ಆಗದಂಗೆ ಚೆನ್ನಾಗಿ ಉಗಿತಾನೆ.
UI wonderful.
So ಈ ಸಿನಿಮಾದಲ್ಲಿ ಮಾಡಿರುವಂಥ ಕ್ಯಾರೆಕ್ಟರ್ಸ್ಗೆ ಕ್ಯಾಸ್ಟಿಂಗ್ ಆಗಿರ್ಬೋದು ತುಂಬ ಪರ್ಫೆಕ್ಟಾಗಿ ಮಾಡಿದ್ದಾರೆ. ಏನಂದರೆ ಪ್ರತಿಯೊಂದು ಕ್ಯಾರೆಕ್ಟರು ನಿಮಗೆ ಒಂದೊಳ್ಳೆ ಪ್ಲಾಟ್ ಕೊಡುತ್ತೆ. ಕಾಮಿಡಿ ಪ್ಲಾಟ್ ಆಗಿರ್ಬೋದು, ಸಸ್ಪೆನ್ಸ್ ಪ್ಲಾಟ್ ಆಗಿರ್ಬೋದು, ತುಂಬ ಚೆನ್ನಾಗಿ ಎಂಟರ್ಟೈನ್ ಮಾಡುತ್ತೆ, ಅದೊಂದು ಏನೂ ಡೌಟ್ ಇಲ್ಲ. ಜೊತೆಗೆ ಈ ಸಿನಿಮಾದ ಮ್ಯೂಸಿಕ್ ಅಂತೂ ದೂಸರಾ ಮಾತಿಲ್ಲ. ಬ್ಯಾಕ್ಗ್ರೌಂಡ್ ಸ್ಕೋರು ನೀವು ಆಲ್ರೆಡಿ ಕೇಳಿರೋದೆ, ಯೂಟ್ಯೂಬಲ್ಲಿ ಏನಿದೆ ಅದೇನೇ, ಹೊಸ್ದಾಗೆಲ್ಲ ಏನೂ ಇಲ್ಲ ಸಿನಿಮಾದಲ್ಲಿ. ಬಟ್ ಆದರೆ ಸಾಂಗ್ಸಲ್ಲಿ ಒಳ್ಳೆ ಅರ್ಥ ಇದೆ, ಅರ್ಥ ಮಾಡ್ಕೋಬೇಕಷ್ಟೇ. ಸಾಂಗ್ಸಲ್ಲೇ ಅಲ್ಲ, ಇಡೀ ಸಿನಿಮಾನ ಅರ್ಥ ಮಾಡ್ಕೋಬೇಕಷ್ಟೇ ಫಸ್ಟ್ ಆಫ್ ಆಲ್. ಆದರೆ ಅರ್ಥ ಆಗಲ್ಲ ಅಂತಂದರೂ ಕೂಡ ಜನ ಈ ಸಿನಿಮಾನ ನೋಡ್ತಾರೆ. ಏನಕ್ಕೆ ಅಂತಂದರೆ ಉಪ್ಪಿ ಸ್ಪೆಷಲ್.
ಅದೇನೋ ನನಗೆ ಖುಷಿ ಕೊಡುತ್ತೆ ಆ ಥರ ಮಾಡೋದಷ್ಟೇ.